ಹಾಯ್ ಹಲೋ ನಮಸ್ಕಾರ, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಸೌಂಡ್ ಗೊತ್ತಾಗ್ತಾ ಇರ್ಬೋದು, ಇಲ್ಲಿ ಪಕ್ಷಿಗಳು ಸೌಂಡ್ ಮಾಡ್ತಾ ಇದ್ದಾವೆ, ಎಷ್ಟು ಚಂದ ಕೇಳೋದಕ್ಕೆ. ಸೊ ಹಾಗೆ ಬೆಳಗ್ಗೆನೇ ತಿಂಡಿ ಆಯಿತು. ಹಾಗೆ ಅನಿ ಅವ್ರ ಅಜ್ಜಿ ಬಂದಿದ್ದರು, ಅನಿನ ಕರ್ಕೊಂಡು ಹೋಗೋದಕ್ಕೆ ಊರಿಗೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಸೊ ಸಪೋರ್ಟ್ ಮಾಡಿ. ನಿಮ್ಮ ನಿಮ್ಮದು ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿರೋದ್ರಿಂದ ಅವಳನ್ನು ಕೂಡ ಸ್ಕೂಲಿಗೆ ಕಳಿಸ್ಬೇಕು. ಸರಿ, ಬರ್ಡೇ ಕೂಡ ಇದೆ ಅವಳದು, ಅದು ಮುಗಿಸ್ಕೊಂಡು ಕಳ್ಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರ ಅಜ್ಜಿ ಒಂದೆರಡು ದಿನ ಕರ್ಕೊಂಡೋಗಿ ಮತ್ತೆ ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವಳು ಹೋಗೋದಕ್ಕೆ ಇದು ಮಾಡ್ತಾಳೆ, ಅಲ್ಲಿ ಕಬೋರ್ಡಲ್ಲಿ ಬಟ್ಟೆ ಎಲ್ಲ ಕಿತ್ತು ನಾನು ಹೋಗಲ್ಲ ಹಂಗೆ ಹಿಂಗೆ ಅಂತ ಹಠ ಮಾಡ್ತಾಯಿದ್ಲು. ಅವ್ರ ಅಜ್ಜಿ ಬಿಡ್ತಾ ಇಲ್ಲ, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಅವಳಿಗೆ ವೆಯ್ಟ್ ಮಾಡ್ತೈತೆ. ನೋಡಿ ಬಟ್ಟೆ ಎಲ್ಲ ಹೇಗೆ ಕಿತ್ತಿದ್ದಾಳೆ ಅಂತ. ಯಾವ ಕೆಲಸನೂ ಕಂಪ್ಲೀಟಾಗಿ ಇರೋದೇ ಇಲ್ಲ, ಎಲ್ಲ ಕಿತ್ತಾಕಿ ಬಟ್ಟೆಗಳನ್ನೆಲ್ಲ ಇದು ಮಾಡ್ತಾಳೆ. ನನಗೂ ಜೋಡಿಸಿ ಜೋಡಿಸಿ ಸಾಕಾಗ್ಬಿಟ್ಟೈತೆ. ಹಾಗೆ ಅನಿಮನು ಅನಿಮನು ಹೋದ್ಲು, ಅವಳನ್ನ ಕಳಿಸ್ಬಿಟ್ಟು ನಾವು ನಮ್ಮ ಅಕ್ಕರ ಮನೆಗೆ ಬಂದ್ವಿ. ಅಲ್ಲೇ ನಾಲ್ಕು ಗಂಟೆ ಆಗಿತ್ತು ಮೇ ಬಿ, ಆವಾಗ ಬಂದ್ವಿ. ಇಲ್ಲೇ ನಮ್ಮ ಮನೆ ಹತ್ರ ಚುರುಮುರಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಅದೆಲ್ಲ ಮಾಡ್ತಾರೆ. ಸೊ ಹಾಗೆ ಅಕ್ಕ ತರಿಸಿತ್ತು, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಈಗ ಸ್ವಲ್ಪ ಹೊರಗಡೆ ಹೋಗ್ಬೇಕು, ಸ್ವಲ್ಪ ಶಾಪಿಂಗ್ ಐತೆ ಮಾಡೋದು. ಸೊ ಶಾಪಿಂಗ್ ಏನಕ್ಕೆ ಎತ್ತ ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ, ನೀವು ನೋಡ್ಬೋದು. ಸೊ ಯಾ ಈ ವಿಡಿಯೋನ ಸಪೋರ್ಟ್ ಮಾಡಿ. ನೋಡಿ ಗೈಸ್, ನೋಡಿ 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 ಗಾಯ್ಸ್.
ಆಂಟಿ.
ಹಾಯ್, ಓಡಿಸ್ತೀರಾ? ಓಡಿಸ್ಲ
ಈಗ ಹೊಡಿ ಬರಕಂಡ.
ಅಲ್ಲ, ಎಂತರಿಗೆ ಗಾಡಿ ಕೊಟ್ಟಿದ್ಯಲ್ಲಮ್ಮ.
ಪಕ್ಕ ಡ್ರೈವರ್ ಆಂಟಿ.
ಹಿಡ್ಕ, ನೀನು ಹಿಡ್ಕ, ಸೆಂಟ್ರಲ್ಲಿ ಇರ್ತೀಯ.
ಈಗ ಬರಕ್ಕಾಗಿತ್ತು.
ಹೋಗದಾ?
ಹಾ, ಬಾಯ್ ಫ್ರೆಂಡ್ಸ್, ಬಾಯ್.
ಎಲ್ಲಿಗೆ ಹೋಗ್ತಿದ್ದೀರಾ?
ಸಿಟಿಗೆ.
ಏನಕ್ಕೆ?
ನಮ್ಮ ಆಂಟಿ ಅವರು ಶಾಪಿಂಗ್ ಮಾಡ್ತಾರಂತ ಅದಕ್ಕೆ.
ಎಲ್ಲ ಎಷ್ಟು ಚೆನ್ನಾಗಿರ್ತದೆ ನೋಡು.
ಇದೇ ಮಿರರ್ ಯಾರು ಒಡಸ ಒರೆಸ್ತಾರ, ನಾವೇ ಒಡೆದು ಗಿಡ್ದು ಹಾಕ್ಬೇಕ.
ಅಯ್ಯೋ, ಟ್ರೈನ್ ಎಲ್ಲ ಅನ್ಸುತ್ತೆ.
ಟ್ರಯಲ್ ರೂಮ್ ಎಲ್ಲೈತೆ ಗೈಸ್? ಏನು ತಗೊಂಡೆ? ನಿಂದೆಲ್ಲಿ? ಸೊ ನಮ್ದಿದು. ಸೊ ಗೈಸ್ ನಮ್ದಿದು. ಓಕೆ ಗೈಸ್, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನನಗೆ ಇನ್ನರ್ ವೇರ್ ಬೇಕಿತ್ತು, ಒಂದು ಮೂರು ಇನ್ನರ್ ವೇರ್ ತೊಗೊಂಡೆ. ಇದು ಹೊರಗಡೆ ಬೇರೆ ಕಡೆ ತೊಗೊಂಡಿದ್ದು. ಸೊ ಇದು ಬ್ಲ್ಯಾಕ್ ಕಲರು ಮತ್ತು ಪರ್ಪಲ್ಲು, ಇದು ಮೂರು ಕೂಡ ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ತುಂಬ ಚೆನ್ನಾಗಿತ್ತು, ಬೇಕಿತ್ತು ನನಗೆ. ಸೊ ಶಾಪಿಂಗ್ ಎಲ್ಲ ಏನಕ್ಕೆ ಎತ್ತ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬರಲಾ? ಬಾಯ್, ಟೇಕ್ ಕೇರ್.